ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿ ಬೆಂಗಳೂರು, ಕೆಸಿಸಿ ಬ್ಯಾಂಕ್ ಲಿ ಧಾರವಾಡ ಹಾಗೂ ಧಾರವಾಡ ಜಿಲ್ಲಾ ಸಹಕಾರ ಯೂನಿಯನ್ ಕಲಘಟಗಿ ತಾಲೂಕಿನ ಸಹಕಾರ ಸಂಘಗಳ ಸಹಯೋಗದಲ್ಲಿ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ದಿನಾಚರಣೆಯ ಏಳನೇ ದಿನದ ಕಾರ್ಯಕ್ರಮವನ್ನು ಇಂದು ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಧಾರವಾಡ ಜಿಲ್ಲೆ ಕಲಘಟಗಿಯ ಹನ್ನೆರಡು ಎತ್ತಿನ ಮಠದಲ್ಲಿ ಸಹಕಾರಿ ಧುರೀಣರಾದ ಶ್ರೀಯುತ ಮಂಜುನಾಥ್ ಗೌಡ ಮುರಳಿ ಉದ್ಘಾಟನೆ ಮಾಡಿ ಸಮಾಜದ ಸುಧಾರಣೆಗೆ ಸಹಕಾರಿ ರಂಗದ ಮಹತ್ವವನ್ನು ತಿಳಿಸಿದರು. ಶ್ರೀ ಎಸ್ ಎನ್ ರಾಯನಾಳ್ ಅಧ್ಯಕ್ಷತೆ ವಹಿಸಿದರು. ಹಲವಾರು ರಾಜಕೀಯ ಧುರೀಣರು ವೇದಿಕೆಯನ್ನು ಅಲಂಕರಿಸಿದ್ದರು. ಕಿರಿದು ತುಂಬಿದ ಜನಸ್ತೋಮದ ಮಧ್ಯೆ ಹಲವಾರು ಸಾಧಕರಿಗೆ ಸನ್ಮಾನ ಮಾಡಿದ ಶ್ರೀಯುತ ಮುರಳಿಯವರು ಕಲಘಟಗಿ ನಂಬರ್ ಒನ್ ಸಹಕಾರ ಸಂಘದ ಸಿಇಒ basavaraj dodamaniಯವರ ಮೂವತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿ ನೇಗಿಲ ಯೋಗಿ ಗೌರವ ಸನ್ಮಾನವನ್ನು ಮಾಡಿದರು. ಮೂಲತಃ ಕೃಷಿ ಕುಟುಂಬದವರಾದ basavaraj dodamaniಯವರು ಸಹಕಾರ ಸಂಘದ ಸೇವೆಯ ಜೊತೆಗೆ ರಂಗಕರ್ಮಿಯಾಗಿ ನಾಡಿನಾದ್ಯಂತ ನಮ್ಮ ಸಂಸ್ಕೃತಿಯನ್ನು ಪಸರಿಸುತ್ತಿದ್ದಾರೆ. ನಮ್ಮ ಚಾನೆಲ್ ವತಿಯಿಂದ ತಮಗೆ ವಂದನೆ, ಅಭಿನಂದನೆ.